ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಜೀವನದಲ್ಲಿ ಪ್ರಾರ್ಥನೆ ಮತ್ತು ಧ್ಯಾನವನ್ನು ನಾವು ಮಾಡ್ತಾ ಇದ್ದೀವಿ, ಆದರೂ ಕೂಡ ಯಾವುದೇ ರೀತಿ ಫಲ ಸಿಗ್ತಾ ಇಲ್ಲ ಅನ್ನೋರು ಇದ್ದಾರೆ, ಹಾಗೆ ಫಲ ಸಿಕ್ಕಿದೆ ಅನ್ನೋರು ಕೂಡ ಇದ್ದಾರೆ ಸ್ನೇಹಿತರೆ. ಕೆಲವರು ನಾವು ದಿನನಿತ್ಯ ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರಲ್ಲಿ ಧ್ಯಾನ ಮಾಡ್ತಾ ಇದ್ದೀವಿ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಸ್ನೇಹಿತರೆ, ಹಾಗಾದರೆ ಧ್ಯಾನಕ್ಕೂ ಪ್ರಾರ್ಥನೆಗೂ ಯಾವ ರೀತಿ ವ್ಯತ್ಯಾಸ ಇದೆ ಅಂತೇಳಿ ನೀವು ತಿಳ್ಕೊಂಡಿದ್ದೀರಾ? ಅಂದರೆ ಒಂದು ಸಣ್ಣ ಕಥೆಯ ಮೂಲಕ ಉದಾಹರಣೆಯನ್ನು ಕೊಟ್ಟು ವಿವರಣೆಯನ್ನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಪ್ರಾರ್ಥನೆಗೂ ಹಾಗೆ ಧ್ಯಾನಕ್ಕೂ ಇರುವ ಅಂತರವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆ ನಾವು ಹೇಳೋದನ್ನು ಭಗವಂತ ಕೇಳಿಸ್ಕೊಳ್ಳೋದು ಅಂತ ಹೇಳಿ ಅರ್ಥ ಕೊಡುತ್ತೆ ಸ್ನೇಹಿತರೆ. ಆದರೆ ಧ್ಯಾನದಲ್ಲಿ ಅಂದರೆ ನಾವು ಧ್ಯಾನದಲ್ಲಿ ಕುಳಿತಾಗ ನಾವು ನಂಬಿರುವ ದೇವರು ನಮಗೆ ಏನು ಹೇಳ್ತಾರೆ ಅನ್ನೋದು ನಮಗೆ ತಿಳಿಯುತ್ತೆ ಸ್ನೇಹಿತರೆ. ಅಂದರೆ ಧ್ಯಾನದಲ್ಲಿ ನಾವು ಕುಳಿತಾಗ ಅವರು ಹೇಳೋದನ್ನು ನಾವು ಕೇಳಿಸ್ಕೊಳ್ತೀವಿ. ಇದೇ ಧ್ಯಾನಕ್ಕೂ ಪ್ರಾರ್ಥನೆಗೂ ಇರೋ ಅಂತರ ಸ್ನೇಹಿತರೆ. ಧ್ಯಾನ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ದೇವರ ಹೆಸರಲ್ಲಾಗಿರ್ಬೋದು, ಗುರುಗಳ ಹೆಸರಲ್ಲಾಗಿರ್ಬೋದು, ನಾವು ನಂಬಿದ ಯಾವುದೇ ದೇವರುಗಳ ಹೆಸರಲ್ಲಾಗಿರ್ಬೋದು, ಹತ್ತು ಐದು ನಿಮಿಷ ಕುಳಿತು ನಾವು ಮಾಡುವ ಧ್ಯಾನದಲ್ಲೇ ಸಮರ್ಪಣೆ ಭಾವ ಇದೆಯಾ ಅಂತೇಳಿ ಮೊದಲು ನಾವು ಅರ್ಥಕೊಂಡಾಗ ಯಾಕೆ ಫಲ ಇಷ್ಟು ಬೇಗ ಸಿಕ್ಕಿದೆ, ಹಾಗೆ ಯಾಕೆ ಫಲ ಇನ್ನೂ ಸಿಗ್ತಾ ಇಲ್ಲ ಅನ್ನೋದು ನಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಕರ್ಮಕ್ಕನುಸಾರವಾಗಿ ಫಲ ಸಿಗುವುದು ಸತ್ಯದ ಮಾತಾಗಿರ್ಬೋದು, ಆದರೆ ನಮ್ಮ ಶುದ್ಧತೆಯ ಭಕ್ತಿಯ ಭಾವದ ಮೇಲೆ ಫಲ ಸಿಗುವುದು ಕೂಡ ಅಷ್ಟೇ ಖಚಿತವಾಗಿರುತ್ತೆ. ಹಾಗಾಗಿ ಈ ಧ್ಯಾನ, ಈ ಪ್ರಾರ್ಥನೆಗೆ ಎಷ್ಟೊಂದು ಶಕ್ತಿ ಇದೆ ಅನ್ನೋದಕ್ಕೆ ಈ ಉದಾಹರಣೆಯಾಗಿ ಈ ಕತೆ ಹೇಳ್ತೀನಿ ಕೇಳ್ರಿ ಸ್ನೇಹಿತರೆ. ಸ್ನೇಹಿತರೆ, ಬಹಳ ಹಿಂದೆ ಇಬ್ಬರು ಸ್ನೇಹಿತರಿರ್ತಾರೆ. ಅವರು ಒಂದಿನ ಮಾತಾಡ್ತಾ ಮಾತಾಡ್ತಾ ಕುಳಿತಾಗ ಅವರು ಒಬ್ರಿಗೊಬ್ರು ಒಂದು ಷರತ್ತನ್ನು ಹಾಕೊಳ್ತಾರೆ. ಅಂದರೆ ಹಾಕೊಳ್ತಾರೆ ಏನಪ್ಪ ಆ ಷರತ್ತು ಅಂದರೆ, ಅದರಲ್ಲಿ ಒಬ್ಬ ದುಡ್ಡಿರುವಂಥ ಸ್ನೇಹಿತ, ಒಬ್ಬ ಬಡವ ಸ್ನೇಹಿತ ಆಗಿರ್ತಾನೆ. ದುಡ್ಡಿರೋ ಸ್ನೇಹಿತ ಹೇಳ್ತಾನೆ, ನೋಡು ಸ್ನೇಹಿತ, ನಿನಗೊಂದು ಅವಕಾಶ ಕೊಡ್ತೀನಿ ನಾನು, ನೀನು ನಾನು ಹೇಳಿದ ಹಾಗೆ ಮಾಡಿದ್ರೆ
ನಿನಗೆ ಇಪ್ಪತ್ತೈದು ಲಕ್ಷ ಕೊಡ್ತೀನಿ.
ನಿನಗೆ ಹತ್ತು ಲಕ್ಷ ಕೊಡ್ತೀನಿ ಒಂದು ವರ್ಷಕ್ಕೆ ಅಂತ ಹೇಳ್ತಾನೆ. ಆಗ ಆ ಸ್ನೇಹಿತನಿಗೆ ಎಲ್ಲೋ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ. ಹೌದೇ, ನನಗೂ ಕೂಡ ಕೆಲಸ ಇಲ್ಲ, ಹಾಗಾಗಿ ಹಣದ ಅವಶ್ಯಕತೆ ನನಗಿದೆ, ಆಗಲಿ ನೀನು ಹೇಳಿದ ಏನೇ ಕೆಲಸ ಆದರೂ ಮಾಡ್ತೀನಿ ನಾನು ಅಂತ ಹೇಳಿ ಅವನು ಹೇಳ್ತಾನೆ. ಆಗ ಆ ಸ್ನೇಹಿತ ಹೇಳ್ತಾನೆ, ನೀನು ಒಂದು ಕೋಣೆಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು, ಬಂದಿ ಆಗಬೇಕು, ನಿನ್ನನ್ನು ನೀನು ಬಂದಿ ಹಾಕಿಸ್ಕೊಳ್ಬೇಕು. ಅಂದರೆ ಅಲ್ಲಿ ನಿನಗೆ ಮೂರೊತ್ತು ಊಟ ಬರುತ್ತೆ, ಆ ಕೋಣೆಯಲ್ಲಿ ನೀನು ಬರೀಬೋದು, ಓದ್ಬೋದು, ಶೌಚಾಲಯಕ್ಕೆ, ಉಡ್ಲಿಕ್ಕೆ, ತಿನ್ನಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಆದರೆ ನೀನು ಹೊರಗಿನ ಪ್ರಪಂಚಕ್ಕೆ ಯಾವುದೇ ರೀತಿ ಸ್ವಲ್ಪನೂ ಸಂಪರ್ಕವನ್ನು ಹೊಂದಿರಬಾರ್ದು. ಆ ರೀತಿಯಾಗಿ ನೀನು ಒಂದು ವರ್ಷಗಳ ಕಾಲ ಒಂದು ವರ್ಷಗಳ ಕಾಲ ನಿನ್ನನ್ನು ನೀನು ಒಂದು ಕೋಣೆಯಲ್ಲಿ ಬಂದಿಯಾಗಿಸ್ಕೊಳ್ತೀಯಾ. ಓಹೋ, ಊಟ ಸಿಗುತ್ತೆ, ಇರಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ಯಾ, ಇಪ್ಪತ್ತೈದು ಲಕ್ಷನೂ ಕೊಡ್ತೀಯಾ ಅಂತ ಹೇಳಿದ ಮೇಲೆ ಅದೇ ತರಹ ಆ ದಿನ ಕೂಡ ಬರುತ್ತೆ. ಅವನು ಒಂದು ಕೋಣೆ ಒಳಗೆ ಹೋಗಿ ಬಂದಿ ಆಗ್ತಾನೆ ಸ್ನೇಹಿತರೆ.
ಹದಿನೈದು ದಿನಗಳ ಕಾಲ ಅವನು ಅಲ್ಲಿರುವ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸ್ಕೊಳ್ತಾ ಆರಾಮಾಗಿರ್ತಾನೆ, ಯಾವುದೇ ರೀತಿ ಚಿಂತೆ ಕಾಡ್ತಾ ಇರಲ್ಲ. ಇನ್ನೇನು ಒಂದು ವರ್ಷ ಕಳೆದು ಬಿಡುತ್ತೆ, ಇಪ್ಪತ್ತೈದು ಲಕ್ಷ ಸಿಕ್ಬಿಡುತ್ತೆ, ಆರಾಮಾಗಿ ಆಮೇಲೆ ನನ್ನ ಜೀವನನ ಯಾವ ರೀತಿ ಬೇಕೋ ಆ ರೀತಿ ರೂಪಿಸ್ಕೊಳ್ಬೋದು. ಈ ರೀತಿ ಈ ರೀತಿ ಎಲ್ಲ ಕನಸು ಕಾಣ್ತಾ ಕಾಣ್ತಾ ಹದಿನೈದು ದಿನಗಳನ್ನು ಕಳೀತಾನೆ. ನ ಹದಿನೈದು ದಿನಗಳ ನಂತರ ಅವನಿಗೆ ಮನಸ್ಸಲ್ಲಿ ಏನೋ ಒಂಥರ ಶುರುವಾಗುತ್ತೆ, ಒಂಟಿತನ ಕಾಡಲಿಕ್ಕೆ ಶುರುವಾಗುತ್ತೆ. ಬೆಳಗಿಂದ ಸಂಜೆವರೆಗೂ ಒಬ್ಬನೇ ಕೂತ್ಕೋಬೇಕು, ಏನು ಮಾತಾಡಬೇಕು, ಯಾರ ಜೊತೆಗೆ ಮಾತಾಡಬೇಕು, ತನ್ನ ಜೊತೆಗೆ ತಾನು ಏನಂತ ಮಾತಾಡೋದು, ಈಗ ಹದಿನೈದು ದಿವಸಗಳವರೆಗೆ ನಾನು ಎಲ್ಲ ರೀತಿಯಲ್ಲೂ ದುಡ್ಡು ಸಿಕ್ಕಾಗ ಅದನ್ನು ಮಾಡ್ಬೋದು ಇದನ್ನು ಮಾಡ್ಬೋದು ಅಂತ ಎಲ್ಲ ರೀತಿಯಲ್ಲೂ ಅಂದ್ಕೊಂಡ್ಬಿಟ್ಟಿದ್ದೀನಿ, ಇನ್ನೇನು ಪದೇ ಪದೇ ನಾನು ಏನು ಯೋಚನೆ ಮಾಡಲಿ ಅಂತ ಹೇಳಿ ಅವನಿಗೆ ಬೇಸರ ಉಂಟಾಗಲಿಕ್ಕೆ ಶುರುವಾಗುತ್ತೆ, ನಿರಾಸೆ ಉಂಟಾಗಲಿಕ್ಕೆ ಶುರುವಾಗುತ್ತೆ. ಒಮ್ಮೊಮ್ಮೆ ಇದೇ ರೀತಿ ಒಂದು ತಿಂಗಳು ಎರಡು ತಿಂಗಳು ಆಗ್ತಾ ಇದ್ದ ಹಾಗೆ ಅವನು ಗೋಡೆ ಗೋಡೆಗೆ ಗುತ್ಕೊಳ್ಳೋಕೆ ಶುರು ಆಗ್ಬಿಡ್ತಾನೆ, ಎಲ್ಲದ ಮೇಲೆಲ್ಲ ಬಿದ್ದು ಹೊರಳಾಡಲಿಕ್ಕೆ ಶುರು ಮಾಡ್ತಾನೆ. ಈ ಒಪ್ಪಂದವನ್ನು ಮುರಿದು ಬಾಗ್ಲನ್ನ ಒಡೆದು ಹೊರಗೆ ಹೋಗ್ಬೋದಿತ್ತಲ್ಲ ಅಂತೇಳಿ ನೀವು ಕೇಳ್ಬೋದು ಸ್ನೇಹಿತರೆ. ಆದರೆ ಅಲ್ಲಿ ಷರತ್ತು ಯಾವ ರೀತಿ ಇರುತ್ತೆ ಅಂದರೆ, ನೀನು ಪೂರ್ಣ ಪ್ರಮಾಣದಲ್ಲಿ ಒಂದು ವರ್ಷಗಳ ಕಾಲ ಆ ಕೋಣೆಯಲ್ಲಿದ್ದರೆ ಇಪ್ಪತ್ತೈದು ಲಕ್ಷ ನಾನು ಕೊಡ್ತೀನಿ, ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ನೀನು ಒಪ್ಕೊಂಡ ಕಾಲಕ್ಕೆ ಒಂದು ಗಂಟೆ ಇದೆ, ಆ ಗಂಟೆಯನ್ನು ಬಾರಿಸಿದ್ರೆ ನಾನು ಬಂದು ಬಾಗಿಲು ತೆಗಿತೀನಿ, ಆದರೆ ನೀನು ನನಗೆ ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತೇಳಿ ಒಪ್ಪಂದ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅದು ನೆನಪಾದ ತಕ್ಷಣ ಇವನು ಅದು ನೆನಪಾಗ್ತಿದ್ದಂಗೆ ಇವನಿಗೆ ಒಳೊಳಗೆ ಒಂಥರ ತವಕ, ಭಯ ಶುರುವಾಗ್ಬಿಡುತ್ತೆ. ಅಯ್ಯೋ, ನಾನು ಎಲ್ಲಿಂದ ತಂದು ಇವನಿಗೆ ಇಪ್ಪತ್ತೈದು ಲಕ್ಷ ಕೊಡೋದಪ್ಪ ಅಂತ ಹೇಳಿ ಈ ರೀತಿ ಅವನು ಒಂದು ತೀರ್ಮಾನಕ್ಕೆ ಬರ್ತಾನೆ. ನಾನು ಹೊರಗಡೆ ಹೋದರೆ ಅವನಿಗೆ ದುಡ್ಡು ಕೊಡಬೇಕಾಗತ್ತೆ, ನಾನು ಒಳಗಡೆ ಇದ್ದರೆ ಈ ಒತ್ತಡನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲಲ್ಲ, ಇದಕ್ಕೆ ನನ್ನೊಳಗೆ ನಾನು ಏನಾದರೂ ಒಂದು ಪರಿಹಾರ ಕಂಡುಕೊಳ್ಳೋಣ ಅಂತೇಳಿ ತೀರ್ಮಾನ ಮಾಡ್ತಾನೆ. ಎಲ್ಲ ರೀತಿಯ ಸೌಲಭ್ಯಗಳಂತೂ ಇಲ್ಲಿದ್ದಾವೆ, ಒಂಟಿತನ ನನ್ನನ್ನು ಕಾಡ್ತಾ ಇದೆ, ಆ ಒಂಟಿತನವನ್ನು ನಾನು ಯಾವ್ದಾದ್ರು ರೀತಿಲಿ ಗೆದ್ದುಬಿಡ್ಬೇಕಲ್ಲ ಅಂಥೇಳಿ ಒಂದು ಒಪ್ಪಂದಕ್ಕೆ ಬರ್ತಾನೆ. ಹಾಗೆ ಅವನು ದಿನನಿತ್ಯದ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಳ್ತಾನೆ. ಹಾಗೆ ಊಟ ಬಂದ ತಕ್ಷಣ ಊಟ ಮಾಡ್ತಾನೆ, ತಿಂಡಿ ಬಂದ ತಕ್ಷಣ ತಿಂಡಿ ಮಾಡ್ತಾನೆ. ನಂತರ ಏನು ಮಾಡ್ತಾನೆ ಅಂದರೆ ಒಂದು ಕಡೆ ಮೌನವಾಗಿ ಕುಳಿತುಕೊಳ್ಳೋ ಅಭ್ಯಾಸವನ್ನು ಮಾಡ್ಕೊಳ್ತಾನೆ. ಒಂದು ತಿಂಗಳ ಕಾಲ ಮೌನವಾಗಿ ಕೂತ್ಕೊಳ್ಳೋದನ್ನೇ ಕಲಿತಾನೆ. ನಂತರ ಅವನಿಗೆ ಏನನ್ಸುತ್ತೆ, ಈ ಮೌನವಾಗಿ ನಾನು ಕೂತ್ಕೊಳ್ಳೋ ಅಭ್ಯಾಸ ಮಾಡಿದ್ದೇನಲ್ಲ, ಈ ಸಮಯವನ್ನು ನಾನು ಯಾಕೆ ಸದುಪಯೋಗ ಪಡಿಸ್ಕೊಳ್ಬಾರ್ದು, ಇದನ್ನು ಧ್ಯಾನಕ್ಕೆ ಯಾಕೆ ನಾನು ಕನ್ವರ್ಟ್ ಮಾಡ್ಕೊಳ್ಬಾರ್ದು ಈ ಸಮಯವನ್ನು ಅಂತೇಳಿ ಅವನಿಗೆ ಜ್ಞಾನ ಉಂಟಾಗುತ್ತೆ. ಒಂದು ಒಂದು ತಿಂಗಳ ಹಿಂದೆ ಅವನು ಯಾವ ರೀತಿ ಆಡ್ತಾ ಇದ್ದ, ಹುಚ್ಚನ್ ಥರ ಆಡ್ತಾ ಇದ್ದ. ಒಂದು ತಿಂಗಳ ಕಾಲ ಅವನು ತನ್ನನ್ನು ಅರಿಯುವ ಪ್ರಯತ್ನದಲ್ಲಿ ಮೌನವಾಗಿದ್ದ. ಈ ಮೌನ ಅವನಿಗೆ ಏನು ಕಲಿಸ್ತು ಅಂದರೆ ಒಂದು ಬುದ್ಧಿಯನ್ನು ಜಾಗೃತಗೊಳಿಸ್ತು. ಆ ಬುದ್ಧಿ ಅವನಿಗೆ ಏನು ಹೇಳ್ತು ಅಂದರೆ, ನೀನು ಈ ಸಮಯವನ್ನು ಯಾವುದಕ್ಕಾದರೂ ಉಪಯೋಗಿಸ್ಕೋ ಅಂತ ಹೇಳ್ತು. ಅಂದರೆ ಅವನು ಮನಸ್ಸಲ್ಲಿ ಆಲೋಚನೆ ಮಾಡ್ದ, ನನ್ನ ಜೀವನದಲ್ಲಿ ಈ ಅವಕಾಶ ನನಗೆ ಸಿಕ್ಕಿದೆ ಅಂದರೆ ಅದು ಕಾರಣ ಇಲ್ಲದೆ ಸಿಕ್ಕಿರಲ್ಲ. ಇಲ್ಲಿ ನಮ್ಮ ಜೀವನ ಪೂರ್ವ ನಿರ್ಧಾರಿತ ಅಂತೇಳಿ ನಾವು ಹೇಗೆ ಒಪ್ಕೊಳ್ತೀವೋ ಅದೇ ತರಹ ಒಂದು ವರ್ಷಗಳ ಕಾಲ ನನಗಿಲ್ಲಿ ಬಂದಿಯಾಗೋ ಅವಕಾಶ ಸಿಕ್ಕಿದೆ ಅಂದರೆ ನನ್ನನ್ನು ನಾನು ಅರಿಲಿಕ್ಕೆ, ಆ ಭಗವಂತನ ಧ್ಯಾನ ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ ಅಂತೇಳಿ ನಾನು ಯಾಕೆ ಅಂದ್ಕೊಳ್ಬಾರ್ದು ಅಂತೇಳಿ ನಂತರ ಧ್ಯಾನಕ್ಕೆ ಅವನು ತುಂಬ ಸಮಯವನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಇದರಿಂದ ಅವನಿಗೆ ಉಪಯೋಗ ಆಗ್ತಾ ಹೋಗುತ್ತೆ. ಅವನು ಮಾನಸಿಕವಾಗಿ ಸದೃಢನಾಗ್ತಾ ಹೋಗ್ತಾನೆ, ಸಕಾರಾತ್ಮಕ ಆಲೋಚನೆಗಳು ಮೂಡಲಿಕ್ಕೆ ಶುರುವಾಗ್ತವೆ. ತನ್ನಲ್ಲೇ ತಾನು ಶಾಂತಿಯನ್ನು ಕಂಡುಕೊಳ್ಳೋದರ ಜೊತೆಗೆ ತಾನು ಯಾರು ಅನ್ನೋ ಅರಿವು ಕೂಡ ಅವನಿಗೆ ಮೂಡಲಿಕ್ಕೆ ಶುರು ಆಗ್ಬಿಡುತ್ತೆ. ದಿನನಿತ್ಯ ಪ್ರಾರ್ಥನೆಯನ್ನು ಸಲ್ಲಿಸೋದ್ರ ಜೊತೆಗೆ ಧ್ಯಾನದಲ್ಲಿ ತನ್ನ ಆರಾಧ್ಯ ದೈವವನ್ನು ಕಲ್ಪಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಅವ್ರ ಜೊತೆ ಸಂಭಾಷಣೆಯನ್ನು ಶುರು ಮಾಡ್ತಾನೆ. ಧ್ಯಾನ ಶುರು ಮಾಡೋದಕ್ಕಿಂತ ಮೊದಲು ಪ್ರಾರ್ಥನೆಯನ್ನು ಮಾಡ್ತಾನೆ. ಆ ಪ್ರಾರ್ಥನೆಯಲ್ಲಿ ತಾನಿಗೆ ಏನು ಹೇಳಬೇಕು ಅನ್ಸುತ್ತೋ ಅದನ್ನೆಲ್ಲ ದೇವರೆದುರಿಗೆ ಹೇಳ್ತಿರ್ತಾನೆ. ಹಾಗೆ ಧ್ಯಾನಕ್ಕೆ ಜಾರಿದಾಗ ಸಕಾರಾತ್ಮಕ ರೀತಿಯ ಊರ್ಜೆಗಳ ಮೂಲಕ ಬರ್ತಾ ಇರೋ ಉತ್ತರವನ್ನು ಗ್ರಹಿಸಲಿಕ್ಕೆ ಶುರುವಾಗ್ತಾನೆ. ಅದನ್ನು ಒಂದು ಕಡೆ ಬರೀಲಿಕ್ಕೆ ಶುರು ಮಾಡ್ತಾನೆ. ಇದು ಇದೇ ರೀತಿ ಅವನು ದಿನನಿತ್ಯ ತನ್ನ ಮಾತುಕತೆಯಾಗಿರ್ಬೋದು, ತನ್ನ ಪ್ರಾರ್ಥನೆಯಾಗಿರ್ಬೋದು, ಆ ಗುರುವಿನ ಜೊತೆಗೆ ಸಲ್ಲಿಸೋದು, ಹಾಗೆ ಧ್ಯಾನದಲ್ಲಿ ಅದಕ್ಕೆ ಉತ್ತರ ಪಡ್ಕೊಳ್ಳೋದು. ಇದೇ ರೀತಿ ಕ್ರಮವನ್ನು ಅವನು ವರ್ಷ ಪೂರ್ತಿ ಮಾಡ್ತಾನೆ. ಇನ್ನೇನು ವರ್ಷ ಮುಗಿಯೋಕ್ಕೆ ಎರಡೇ ದಿನ ಇರುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ಈ ಹೊರಗಡೆ ಎಲ್ಲ ರೀತಿಯಲ್ಲೂ ವ್ಯವಸ್ಥೆ ಮಾಡ್ತಾ ಇರ್ತಾನಲ್ಲ ಶ್ರೀಮಂತ ಸ್ನೇಹಿತ, ಅವನ ಮನಸ್ಸಲ್ಲಿ ಒಂದು ದುರಾಲೋಚನೆ ಬಂದ್ಬಿಡುತ್ತೆ. ಅಯ್ಯೋ, ಇನ್ನೆರಡೇ ದಿನ ಇದೆ, ಅವನಿಗೆ ನಾನು ಇಪ್ಪತ್ತೈದು ಲಕ್ಷ ಕೊಡಬೇಕಲ್ಲ, ಇನ್ನೆರಡು ದಿನದಲ್ಲಿ ಅವನು ಷರತ್ತನ್ನು ಗೆದ್ದುಬಿಡ್ತಾನಲ್ಲ ಅಂತೇಳಿ ಇವನ ಮನಸ್ಸಿಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ನಾನು ಅವನಿಗೆ ಹಣ ಕೊಡಲ್ಲ, ಏನಾದರೂ ಮಾಡಿ ಅವನನ್ನು ಕೊಂದುಬಿಡೋಣ ಅಂತ ಹೇಳಿ ಇವನು ತೀರ್ಮಾನ ಮಾಡ್ಕೊಳ್ತಾನೆ. ತೀರ್ಮಾನ ಮಾಡಿಕೊಂಡು ಆ ಕೊಠಡಿ ಹತ್ರ ಬರ್ತಾನೆ. ಬಂದಾಗ ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕಂದರೆ ಕೊಠಡಿಯ ಬಾಗಿಲು ತೆಗೆದಿರುತ್ತೆ, ಒಳಗಡೆ ಯಾರೂ ಇರೋದಿಲ್ಲ, ಒಂದು ಚೀಟಿ ಇರುತ್ತೆ. ಆ ಚೀಟಿಯನ್ನು ತೆಗೆದು ಓದಲಿಕ್ಕೆ ಶುರು ಮಾಡ್ತಾನೆ. ಆ ಪ್ರೀತಿಯ ಗೆಳೆಯ, ನಿನ್ನಿಂದ ನಾನು ಜೀವನದಲ್ಲಿ ಒಂದು ಸಾಕ್ಷಾತ್ಕಾರವನ್ನು ಪಡ್ಕೊಂಡೆ, ನಾನು ಯಾರು ಅನ್ನುವ ಅರಿವು ನನಗೆ ಸಿಕ್ತು. ಹಣದ ಮೇಲಿನ ಆಸೆಯಿಂದ, ಮೋಹದಿಂದ ನಾನು ಈ ಕೊಠಡಿಯಲ್ಲಿ ಒಂದು ವರ್ಷಗಳ ಕಾಲ ಬಂದಿ ಆಗೋದಕ್ಕೆ ಒಪ್ಕೊಂಡಿರಬಹುದು, ಒಪ್ಕೊಂಡಿದ್ದೆ. ಆದರೆ ಈಗ ನನ್ನಲ್ಲಿ ಆ ರೀತಿಯಾದ ಯಾವುದೇ ರೀತಿಯ ಆಸೆಗಳಿಲ್ಲ. ನಾನು ಇಲ್ಲಿ ಇನ್ನು ಒಂದು ದಿನ ಕಳೆದ್ರೂ ಕೂಡ ನೀನು ನನಗೆ ಇಪ್ಪತ್ತೈದು ಲಕ್ಷ ಕೊಡಬೇಕಾಗತ್ತೆ, ಆದರೆ ನನಗೆ ಅದರ ಅವಶ್ಯಕತೆ ಇಲ್ಲ, ಅದನ್ನು ನೀನೇ ಇಟ್ಕೋ. ನಾನೇನು ಅಂತ ಹೇಳಿ ನನಗೆ ಅರಿವಾಗಿದೆ. ಧ್ಯಾನದ ಮೂಲಕ ನಾನು ಭಗವಂತನನ್ನು ಕಂಡುಕೊಂಡಿದ್ದೀನಿ. ನನ್ನ ಆರಾಧ್ಯ ದೈವವಾದ ಗುರುವೇ ನನ್ನ ಜೊತೆಗಿದ್ದಾರೆ, ದಾರಿ ತೋರಿಸ್ಲಿಕ್ಕಾಗಿರ್ಬೋದು, ನನ್ನ ಗುರುವನ್ನೇ ನನಗೆ ಪರಿಚಯ ಮಾಡಿಸ್ಕೊಟ್ಟಿದೀಯಾ, ಅವರೇ ನನ್ನ ಜೊತೆಗಿದ್ದಾರೆ. ಅವರ ಜೊತೆಗಿನ ಪಯಣ ನನಗೆ ಬಹಳ ಸುಲಭ ಅಂತ ಹೇಳಿ ಅನಿಸಿದೆ. ಜೀವನದಲ್ಲಿ ನಾನು ಏನೇ ಬೇಕಾದರೂ ಈ ಕ್ಷಣನೇ ನನಗೆ ಸಿಗುವಂಥ ಜ್ಞಾನವನ್ನು ಕೂಡ ನಾನು ಪಡ್ಕೊಂಡಿದ್ದೀನಿ. ಮನಸ್ಸಿನಲ್ಲಿ ಒತ್ತಡ ಕಡಿಮೆ ಆಗಿದೆ, ನಿರಾಸೆ ದೂರ ಆಗಿದೆ. ಜೀವನದಲ್ಲಿ ನಾನು ಏನನ್ನಾದರೂ ಸಾಧಿಸಬಲ್ಲೆ ಅನ್ನೋದನ್ನು ನಾನು ಕಂಡುಕೊಂಡಿದ್ದೀನಿ. ಹಾಗೆ ನಾನು ಮಾನಸಿಕವಾಗಿ ಸದೃಢನಾಗಿದ್ದೀನಿ. ನನ್ನ ಮನಸ್ಥಿತಿ ಈಗ ಸಮಾನ ಸ್ಥಿತಿಯಲ್ಲಿದೆ. ದುಃಖಕ್ಕೆ ಅಳಲ್ಲ, ಸುಖಕ್ಕೆ ಹಿಗ್ಗಲ್ಲ. ಈ ರೀತಿಯಾಗಿ ನನ್ನ ಮನಸ್ಥಿತಿ ಉಂಟಾಗಿದೆ. ನನ್ನ ಜೀವನದಲ್ಲಿ ಒಂಟಿತನದ ಪಯಣ ಹೇಗಿರುತ್ತೆ ಅನ್ನೋದರ ಅನುಭವ ನನಗೆ ಈ ಕೋಣೆ ಮಾಡಿಸಿದೆ. ನನ್ನ ಒಂಟಿತನ ನನಗೆ ಮಾಡಿಸಿದೆ, ನನ್ನ ಅರಿವು ನನಗೆ ಮೂಡಿಸಿದೆ. ನನ್ನಲ್ಲಿರುವ ಶಕ್ತಿಗಳನ್ನು ಜಾಗೃತ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದೀಯ ನೀನು. ನನ್ನಲ್ಲಿ ತಾಳ್ಮೆ ಹೆಚ್ಚಿದೆ, ಒತ್ತಡ ಕಡಿಮೆ ಆಗಿದೆ. ಇದು ಯಾವುದೇ ರೀತಿ ಕಾಯಿಲೆಗಳು ಕೂಡ ನನ್ನನ್ನು ಬಾಧಿಸಿಲ್ಲ ಈ ಒಂದು ವರ್ಷದೊಳಗೆ. ನನ್ನ ದೇಹ ಮನಸ್ಸು ಎರಡೂ ಕೂಡ ಆರೋಗ್ಯವಾಗಿದ್ದಾವೆ. ಹಾಗಾಗಿ ನನಗೆ ನಿನ್ನ ಇಪ್ಪತ್ತೈದು ಲಕ್ಷದ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನೇ ಈ ಕೊಠಡಿಯನ್ನು ಒಂದು ದಿನದ ಮುಂಚೆ ತೊರಿತಾ ಇದ್ದೀನಿ ಅಂತ ಹೇಳಿ ಆ ಪತ್ರದಲ್ಲಿ ಬರೆದಿಟ್ಟು ಹೋಗಿರ್ತಾರೆ ಸ್ನೇಹಿತರೆ. ಈ ಕಥೆಯಿಂದ ಜೀವನವನ್ನು ಹೇಗೆ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ತಿಳ್ಕೊಬೇಕು ಸ್ನೇಹಿತರೆ. ಅಂದರೆ ದಿನನಿತ್ಯ ನಾವು ಮಾಡೋ ಪ್ರಾರ್ಥನೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ನಮ್ಮ ಜೀವನವನ್ನು ಒತ್ತಡ ಮುಕ್ತ ಜೀವನವನ್ನಾಗಿಸುತ್ತೆ. ಪ್ರಾರ್ಥನೆಯಲ್ಲಿ ನಾವು ಏನು ಭಗವಂತನಿಗೆ ಸಲ್ಲಿಸ್ತೀವಲ್ಲ, ಮಾತಾಡ್ತಾ ಇರ್ತೀವಲ್ವ, ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಏನೋ ಒಂದು ಕೇಳ್ತಿರ್ತೀವಲ್ವ, ಅದಕ್ಕೆ ನಾವು ಧ್ಯಾನದಲ್ಲಿ ಉತ್ತರವನ್ನು ಕಂಡ್ಕೊಳ್ಬೋದು ಅಂತ ಹೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಇದರ ಅರ್ಥ ನಾವು ಒಂದು ವರ್ಷ ಕೋಣೆ ಒಳಗೆ ಇದ್ಬಿಡೋಣ, ಇದರಿಂದ ನಮಗೆ ಜ್ಞಾನ ಉಂಟಾಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ನಾವು ಈ ಸಂಸಾರದಲ್ಲಿ ಇದ್ಕೊಂಡೇ ಒಂದು ಸಾಧನೆಯನ್ನು ಮಾಡ್ಕೊಳ್ಬೇಕು. ಇಪ್ಪತ್ತು ನಿಮಿಷಗಳ ಕಾಲ ನಾವು ನಮಗೋಸ್ಕರ ಒಂದು ದಿನದಲ್ಲಿ ಸಮಯವನ್ನು ಕೊಟ್ಕೊಳ್ಳೇಬೇಕು. ಆಗ ಮಾತ್ರ ನಾವು ಭಗವಂತನ ನಿಕಟ ಸಂಪರ್ಕವನ್ನು ಹೊಂದಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಾವು ಗುರುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ, ಅವನಿಂದ ಒಂದು ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ ಫಲದ ರೂಪದಲ್ಲಿ ಅಂದಾಗ ನಾವು ದಿನನಿತ್ಯ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ಇಪ್ಪತ್ತು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಬೇಕು. ಆ ಧ್ಯಾನದಲ್ಲೇ ನಮಗೆ ನಮ್ಮ ಪ್ರಶ್ನೆಗಳಿಗೆ, ನಮ್ಮ ಪ್ರಾರ್ಥನೆಯಲ್ಲಿ ನಾವು ಸಲ್ಲಿಸಿರೋ ಪ್ರಶ್ನೆಗಳಿಗೆ ಉತ್ತರ ನೇರವಾಗಿ ಆ ಗುರುವೇ ನಮ್ಮ ಜೊತೆಗೆ ಸ್ಪಂದಿಸಿ ಕೊಡ್ತಾರೆ ಸ್ನೇಹಿತರೆ. ಆ ಅನುಭೂತಿ ನಮಗಾಗಬೇಕು, ಆಗತ್ತೆ, ಪ್ರಯತ್ನ ಪಡಬೇಕು. ಒಂದೇ ದಿನದಲ್ಲಿ ಸಾಧನೆ ಆಗತ್ತೆ ಅಂತ ಹೇಳಲ್ಲ, ಒಂದು ವರ್ಷ ಸಮಯ ತಗೊಳ್ಬೋದು, ಆರು ತಿಂಗಳು ತಗೊಳ್ಬೋದು. ಒಬ್ಬೊಬ್ರದ್ದು ಬಹಳ ಸ್ಥಿರವಾದ ಮನಸ್ಥಿತಿ ಇರುತ್ತೆ, ಅಂಥವರಿಗೆ ಒಂದು ತಿಂಗಳೇ ಸಾಕು, ಅದು ಗುರುವಿನ ಜೊತೆ ನೇರವಾಗಿ ಸಂಪರ್ಕವನ್ನು ಹೊಂದ್ಬೋದು ಸ್ನೇಹಿತರೆ. ಅಂದರೆ ಮನುಷ್ಯನಿಗೆ ಇಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಇಲ್ಲಿ ವ್ಯರ್ಥವೂ ಯಾವುದೂ ಇಲ್ಲ, ಎಲ್ಲದಕ್ಕೂ ಒಂದು ಅರ್ಥ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮನ್ನು ನೀವು ಒಂದು ಕೊಠಡಿಯಲ್ಲಿ ಬಂಧಿಸ್ಕೊಂಡು ಕೆಲಸ ಕಾರ್ಯ ಏನೂ ಮಾಡ್ದೇನೆ ನೀವು ಧ್ಯಾನಕ್ಕೊಳಗಾಗಿ ಭಗವಂತನ ಪಡ್ಕೊಳ್ಳಿ ಅಂತ ಹೇಳ್ತಿಲ್ಲ. ಅವನು ಹಾಗೆ ಅವನಿಗೆ ಅವಕಾಶ ಸಿಕ್ತು, ಅವನು ಹುಚ್ಚನೂ ಆಗ್ಬೋದಿತ್ತು, ಜ್ಞಾನಿಯೂ ಆಗ್ಬೋದಿತ್ತು. ಅವನು ಒಂದು ಒಳ್ಳೆಯ ಮಾರ್ಗವನ್ನು ಅನುಸರಿಸ್ತಾ, ಹಾಗಾಗಿ ಅವನಿಗೆ ಜ್ಞಾನ ಸಿಕ್ತು. ನನ್ನಿಂದ ಆಗಲ್ಲ ಅಂತ ಹೇಳಿ ಅವನು ಬಾಗ್ಲನ್ನ ಒಡೆದು ಹೋಗಿ ಮಾತಿಗೆ ತಪ್ಪಲೂಬೋದಿತ್ತು, ಇಲ್ಲ ಅಲ್ಲೇ ಒಳಗಡೆ ಒದ್ದಾಡಿ ಒದ್ದಾಡಿ ಹುಚ್ಚನಂತೂ ಕೂಡ ಆಗ್ಬೋದಿತ್ತು. ಎಲ್ಲವೂ ಅವನ ಕೈಯಲ್ಲೇ ಇತ್ತು. ಅವನು ಯಾವ ದಾರಿಯನ್ನು ಆಯ್ಕೆ ಮಾಡಿಕೊಂಡ ಆ ದಾರಿಯಲ್ಲಿ ಅವನಿಗೆ ಸುಖ, ಶಾಂತಿ, ನೆಮ್ಮದಿ ಸಿಕ್ತು. ಹಾಗಂತ ಒಂದು ದಿನದಲ್ಲಿ ನೀವು ಇಪ್ಪತ್ತು ನಿಮಿಷಗಳ ಕಾಲ ಭಗವಂತನ ಧ್ಯಾನದಲ್ಲಿ ಕಳೀಲಿಕ್ಕೆ ಕಷ್ಟ ಏನಲ್ಲ. ಕಷ್ಟ ಅಂತ ಅನ್ಕೊಂಡ್ರೆ ಕಷ್ಟ ಆಗತ್ತೆ. ನಾವು ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳನ್ನ ನೋಡ್ಕೊಳ್ಬೇಕು, ಗಂಡನ ನೋಡ್ಕೊಳ್ಬೇಕು, ಅತ್ತೆ ಮಾವನ ನೋಡ್ಕೊಳ್ಬೇಕು, ಕೆಲಸ ಮಾಡ್ಕೊಳ್ಬೇಕು, ಹೀಗೆಲ್ಲ ಒತ್ತಡ ಇದೆ. ಇಪ್ಪತ್ತು ನಿಮಿಷಗಳ ಕಾಲ ನಮಗೆ ಧ್ಯಾನ ಮಾಡೋದು ಬಹಳ ಕಷ್ಟ ಅಂತ ಹೇಳಿ ನೀವು ಹೇಳ್ಬೋದು ಸ್ನೇಹಿತರೆ. ನಾವು ನಮ್ಮ ಕೈಗೆ ಫೋನ್ ಸಿಕ್ಕರೆ ಗಂಟೆಗಟ್ಟಲೆ ಫೋನಲ್ಲೇ ಕಳಿತೀವಿ, ಒಳ್ಳೆಯದನ್ನು ನೋಡ್ತೀವಿ, ಹಾಗೆ ಬೇಡದನ್ನು ನೋಡ್ತೀವಿ ಒಂದೊಂದು ಸರಿ ಅಲ್ವಾ? ಹಾಗೆ ಟಿ ವಿ ನೋಡಬೇಕಾದ್ರೆ ಒಂದು ಧಾರಾವಾಹಿ ಮೇಲೆ ನಾಲ್ಕು ಧಾರಾವಾಹಿ ಅಂತ ಹೇಳಿ ನೋಡ್ತಾನೆ ಇರ್ತೀವಿ. ಹಾಗೆ ಒಂದು ಪಿಕ್ಚರ್ ನೋಡಿ ತೃಪ್ತಿ ಆಗಲ್ಲ, ಇನ್ನೊಂದಾದ್ರೂ ಹಿಂದೆ ಶುರುವಾಯಿತು ಅಂದರೆ ಅದನ್ನೂ ನೋಡ್ತೀವಿ. ಹಾಗೆ ಯಾರಾದರೂ ಸಿಕ್ಕಿದ್ರು ಅಂದರೆ ಒಳ್ಳೆ ಮಾತು ಆಡ್ತೀವಿ, ಇಲ್ಲ ಅದ್ರ ಜೊತೆಗೆ ಒಂದು ನಾಲ್ಕು ಬೇರೆ ಮಾತುಗಳನ್ನು ಆಡ್ತೀವಿ ಬೇಡದ್ದು. ಹಾಗೆ ಸ್ನೇಹಿತರೆ, ದಿನದಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡ್ತೀವಿ, ಹಾಗೆ ನಾವು ಬೇಡದ್ದು ಕೂಡ ಆ ದಿನದಲ್ಲಿ ಮಾಡ್ತಾ ಇರ್ತೀವಿ. ಅದನ್ನು ನಾವು ಇಲ್ಲಿ ಲೆಕ್ಕಾಚಾರ ಹಾಕಿದಾಗ ಬೇಕಾಗಿದ್ದನ್ನು, ನಮಗೆ ಅವಶ್ಯಕತೆ ಇರೋದನ್ನು ನಾವು ಮಾಡಿಕೊಂಡು ಮಿಕ್ಕ ಸಮಯ ಎಷ್ಟು ಸಮಯ ಸಿಗುತ್ತೋ ಆ ಸಮಯದಲ್ಲಿ ಬೇಗ ಸ್ವಲ್ಪ ಕೆಲಸವನ್ನು ಮುಗಿಸ್ಕೊಂಡು ಸಂಜೆ ಇಲ್ಲ ಬೆಳಗ್ಗೆ ಒಂದು ಧ್ಯಾನಕ್ಕೆ ಅಂತ ಹೇಳಿ ಒಂದು ಸಮಯವನ್ನು ಮಾಡಿಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ನಿಮ್ಮನ್ನು ನೀವು ಅರ್ಥಕೊಳ್ಳಿಕ್ಕೆ ಸಮಯ ಕೊಡ್ರಿ. ಯಾಕಂದರೆ ಗುರುವಿನ ಧ್ಯಾನ ಯಾಕೆ ಮಾಡಬೇಕು, ದೇವರ ಧ್ಯಾನ ಮಾಡಬಾರ್ದಾ ಅಂತ ಹೇಳೋದಾದರೆ ಸ್ನೇಹಿತರೆ, ನಾವು ಗುರುವಿನ ಧ್ಯಾನ ಮಾಡೋದ್ರಿಂದ ನಮಗೆ ಅರಿವು ಹೆಚ್ಚಾಗತ್ತೆ. ಆ ಗುರುವು ನಮಗೆ ಭಗವಂತನೆಡೆಗೆ ಹೋಗುವ ದಾರಿಯನ್ನು ತೋರಿಸ್ತಾರೆ. ಹಾಗೆ ತಾನೇ ಕೃಷ್ಣ ದೇವರಾಗಿದ್ದರು, ರಾಮ ದೇವರಾಗಿದ್ದರು ಕೂಡ ಅವರಿಗೂ ಕೂಡ ಗುರುಗಳಿದ್ದರು. ಗುರುವಿನ ಮೂಲಕವೇ ಅವರು ವಿದ್ಯಾಭ್ಯಾಸವನ್ನು ಕಂಡುಕೊಂಡ್ರು, ಹಾಗೆ ಗುರುವಿನ ಮುಖಾಂತರವೇ ಅವರು ಜೀವನದಲ್ಲಿ ಸಾಕ್ಷಾತ್ಕಾರವನ್ನು ಪಡ್ಕೊಂಡ್ರು. ಹಾಗೆ ಈ ಗುರುವಿನ ಮಹತ್ವವನ್ನು ಈ ಜಗತ್ತಿಗೆ ಸಾರಿದ್ದು ಅಲ್ವಾ, ಅದೇ ಉದಾಹರಣೆಯಾಗಿದೆ ಅಲ್ವಾ. ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಸರ್ವೋತ್ತಮವಾದ ಒಂದು ಒಳ್ಳೆಯ ಗುರಿಯನ್ನು ಹೊಂದಿದ್ದೀವಿ ಅಂದರೆ ಅದನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೆ ನಾವು ಮೊದಲು ಗುರುವನ್ನೇ ಧ್ಯಾನಿಸಬೇಕು. ಹೀಗೆ ನಾವು ನಮ್ಮ ಮತ್ತು ಗುರುವಿನ ಮಧ್ಯೆ ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಳ್ಬೇಕು. ಆ ಸೇತುವೆಯೇ ಆಧ್ಯಾತ್ಮಿಕ ನಮ್ಮ ಮತ್ತೆ ಗುರುವಿನ ಮಧ್ಯೆ ಇರುವ ಆ ಸೇತುವೆಯೇ ಆಧ್ಯಾತ್ಮ ಸ್ನೇಹಿತರೆ. ಆಧ್ಯಾತ್ಮದ ಮೂಲಕ ಮಾತ್ರ ನಾವು ಗುರುವಿನಡೆಗೆ, ಭಗವಂತನೆಡೆಗೆ ಸಾಗಲಿಕ್ಕೆ ಸಾಧ್ಯ. ಯಾಕಂದರೆ ಈ ಪಯಣವೇ ಭಿನ್ನವಾಗಿರುತ್ತೆ. ನಾವು ಮಾಮೂಲಿ ಜೀವನ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕಿಂತ ಭಿನ್ನವಾದ ಪಯಣನೇ ಈ ಆಧ್ಯಾತ್ಮ ಪಯಣ ಸ್ನೇಹಿತರೆ. ಇದರಲ್ಲಿ ನಮ್ಮ ಜೊತೆ ನಾವು ಮಾತ್ರ ಇರ್ತೀವಿ, ನಮ್ಮ ಜೊತೆ ಆ ಭಗವಂತ ಇರ್ತಾನೆ ಅನ್ನೋ ನಂಬಿಕೆ ಮೇಲೆ ನಾವು ನಡೀತಾ ಇರ್ತೀವಿ. ಈ ಸಂಸಾರದ ಜೀವನದಲ್ಲಿ ಅತ್ತೆ, ಮಾವ, ಗಂಡ, ಮಕ್ಕಳು, ಮೋಹ, ಅದು ಬೇಕು ಇದು ಬೇಕು, ಇವೆಲ್ಲವೂ ಇರ್ತವೆ ನಮ್ಮ ಜೊತೆಗೆ. ಆದರೆ ನಾವು ಮಾತ್ರ ಏನನ್ನೂ ಪಡ್ಕೊಳ್ಳೋಕ್ಕೆ, ಸಾಧನೆ ಮಾಡ್ಕೊಳ್ಳಿಕ್ಕೆ ಅವಕಾಶನೇ ನಮಗಿರಲ್ಲ. ಆದರೆ ಈ ಆಧ್ಯಾತ್ಮ ಜೀವನದಲ್ಲಿ ಇವ್ರು ಯಾರೂ ಇರೋದಿಲ್ಲ. ಆದರೆ ನಾವು ನಾವು ನಮ್ಮನ್ನು ಅರಿಲಿಕ್ಕೆ, ನಮಗೋಸ್ಕರ ಏನಾದರೂ ಒಂದು ಪಡ್ಕೊಳ್ಳಿಕ್ಕೆ, ಸಾಧನೆ ಮಾಡ್ಕೊಳ್ಳಿಕ್ಕೆ ಒಂದು ದಾರಿ, ಅವಕಾಶ ಎರಡೂ ಸಿಗತ್ತೆ. ಇಲ್ಲಿ ನಾವು ಹುಟ್ಟಿದ್ದೀವಿ ಅಂದರೆ ಏನಲ್ಲದ್ರೂ ನಮ್ಮನ್ನು ನಾವು ಅರಿತ್ಕೊಂಡಾರು ಒಳ್ಳೆ ರೀತಿಲಿ ಜೀವನ ಮಾಡೋದಕ್ಕಾರು ಹುಟ್ಟಿದ್ದೀವಿ ಅಂತೇಳಿ ನಾವು ಅಂದ್ಕೊಳ್ಬೇಕು. ಸಾರ, ಮನೆ, ಮಕ್ಕಳು, ಗಂಡ, ಹೆಂಡತಿ, ಇದೇ ಜೀವನ, ಇದೇ ಜೀವನದ ಪರಿಪೂರ್ಣತೆ ಅಂತ ಹೇಳಿ ಅಂದ್ಕೊಳ್ಬಾರ್ದು. ನಾವು ಇಲ್ಲಿ ಈ ಸಂಸಾರದಲ್ಲಿ ಇದ್ಕೊಂಡು ಇವರೆಲ್ಲರ ಪರಿಪಾಲನೆ ಮಾಡ್ಕೊಳ್ತಾನೆ ನಮಗೋಸ್ಕರ ಏನಾದರೂ ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ಅಲ್ಲಿ ನಮಗೋಸ್ಕರ ಒಂದು ಸಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಂದರೆ ದಿನನಿತ್ಯ ಇಪ್ಪತ್ತು ನಿಮಿಷನೋ ಹತ್ತು ನಿಮಿಷನೋ ಆ ಗುರುವಿನ ಜೊತೆ, ಆ ಭಗವಂತನ ಜೊತೆ ನಾವು ಬೆಸೆದುಕೊಳ್ಳುವ ತೀರ್ಮಾನವನ್ನು ಮಾಡಬೇಕು. ತೀರ್ಮಾನವೇ ಧ್ಯಾನ. ಧ್ಯಾನದ ಮೂಲಕ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ನಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ನಮ್ಮ ಗಂಡನಿಗೆ ಒಳ್ಳೇದಾಗಲಿ, ನಮ್ಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಅಂತ ಅಂದರೆ ನಾವು ಮೊದಲು ಈ ಪ್ರಾರ್ಥನೆಯನ್ನು ದೇವರೆದುರಿಗೆ ಸಲ್ಲಿಸ್ತೀವಿ. ನಂತರ ಅದಕ್ಕೆ ಉತ್ತರವನ್ನು ನಾವು ಧ್ಯಾನದ ಮೂಲಕವೇ ಪಡ್ಕೊಳ್ಬೇಕು ಸ್ನೇಹಿತರೆ. ಆಗ ನಮಗಲ್ಲಿ ನೇರವಾಗಿ ಭಗವಂತನಿಂದ ಉತ್ತರ ಸಿಗುತ್ತೆ. ನಾವು ಧ್ಯಾನದಲ್ಲಿ ಕುಳಿತಾಗ ನಮ್ಮ ಮನಸ್ಸು, ನಮ್ಮ ಸುಪ್ತ ಮನಸ್ಸು ಜಾಗೃತಗೊಳಿಸುವ ಮಟ್ಟಿಗೆ ನಾವು ಧ್ಯಾನವನ್ನು ಮಾಡಬೇಕು. ಧ್ಯಾನಕ್ಕೆ ಕುಳಿತಿದ್ದೀವಿ, ಒಲೆ ಮೇಲೆ ಅಡುಗೆ ಇಟ್ಟಿದ್ದೀನಿ, ನೀರು ಕಾದಿದೆಯೋ ಇಲ್ಲೋ, ಮಕ್ಕಳು ಶಾಲೆಗೆ ಹೋದ್ರೋ ಇಲ್ಲೋ, ಈ ರೀತಿ ತವಕ ಇರಬಾರ್ದು. ಎಲ್ಲವನ್ನ ಪೂರೈಸಿ ಯಾವ ಸಮಯದಲ್ಲಿ ನಿಮಗೆ ನಿಮಗೆ ನಿಶ್ಶಬ್ದತೆಯ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಹತ್ತು ನಿಮಿಷನೇ ಸಿಗಲಿ, ಅದನ್ನು ನೀವು ಧ್ಯಾನಕ್ಕೆ ಬಳಸ್ಕೊಳ್ರಿ. ಆ ಸಮಯದಲ್ಲಿ ನೀವು ದೇವರು ಬಿಟ್ಟರೆ ಮಧ್ಯೆ ಯಾರೂ ಇರಬಾರ್ದು. ನೀವು ಹೇಳ್ತಾ ಇರಬೇಕು, ಅವ್ರು ಕೇಳ್ತಾ ಇರಬೇಕು. ಹಾಗೆ ಆ ಧ್ಯಾನದ ಮೂಲಕ ಅವರು ಹೇಳ್ತಾ ಇರೋ ಉತ್ತರವನ್ನು ನೀವು ಕೇಳಿಸ್ಕೊಳ್ಬೇಕು. ಅಂದರೆ ನಾವು ಧ್ಯಾನಕ್ಕೆ ಕುಳಿತಿದ್ದೀವಿ, ನಾವು ನಮ್ಮ ಎದುರಿಗೆ ಆ ಗುರುವನ್ನೇ ಕೇಂದ್ರೀಕರಿಸಿ ಕೂತ್ಕೊಂಡಿದ್ದೀವಿ ಅಂದಾಗ ಆ ಗುರುವು ಆ ಧ್ಯಾನದ ಮೂಲಕ ನಮ್ಮ ಸುಪ್ತ ಆಲೋಚನೆಯಲ್ಲಿ ನಮ್ಮ ಪ್ರಶ್ನೆಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಅಲ್ಲೇ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಅಂದರೆ ಆ ಸುಪ್ತ ಮನಸ್ಸಿನ ಜಾಗೃತಗೊಳಿಸ್ಕೊಂಡಿರ್ತೀವಲ್ಲ, ಆಗ ನಮ್ಮ ಮನಸ್ಸಲ್ಲಿ ಯಾವುದೂ ಇರಲ್ಲ. ಗುರುವೇ ನಮ್ಮ ಎದುರಿಗೆ ಕುಳಿತಿದ್ದಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ, ಅವ್ರು ನನಗೆ ಉತ್ತರ ಕೊಡ್ತಾ ಇದ್ದಾರೆ, ನನ್ನ ಪ್ರಶ್ನೆಗಳಿಗೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ ಅಂತೇಳಿ ನಾವು ಈ ರೀತಿ ಕಲ್ಪನೆ ಮಾಡಿಕೊಂಡು ನಾವು ಧ್ಯಾನಕ್ಕೆ ಕುಳಿತಾಗ ಉತ್ತರ ನಮಗೆ ತನ್ನಿಂದ ತಾನೇ ಸಿಗ್ತಾ ಹೋಗುತ್ತೆ. ನೀವು ಧ್ಯಾನ ಮಾಡೋದ್ರಿಂದ ನಿಮ್ಮಲ್ಲಿ ತಾಳ್ಮೆ ಹೆಚ್ಚಾಗತ್ತೆ, ಶಾಂತಿ ಹೆಚ್ಚಾಗತ್ತೆ, ಒತ್ತಡ ಕಡಿಮೆ ಆಗತ್ತೆ, ನೀವು ಮೌನಿಗಳಾಗ್ತೀರಾ. ಜೊತೆ ಯಾರ್ದೋ ಜೊತೆಗೆ ಮಾತಾಡ್ತಾ ಇದ್ದೀರಿ ಅಂದರೆ ಅಗತ್ಯಕ್ಕಿಂತ ಹೆಚ್ಚು ಮಾತು ಬೇಡ ಅಂತ ಹೇಳಿ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ಹೇಳಿ ಗುರುತಿಸುವ ಶಕ್ತಿ ಹೆಚ್ಚಾಗತ್ತೆ. ಮಾನಸಿಕವಾಗಿ ಸ್ಥಿರತೆಯನ್ನು ಪಡ್ಕೊಳ್ತೀರಾ, ಸದೃಢರಾಗ್ತೀರಾ.
ದಲ್ಲಿ ಬರ್ತಾ ಇರೋ ಸಮಸ್ಯೆಗಳಿಗೆ ಆಯುಧವಾಗಿ ನಿಲ್ತೀರಾ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ನೀವು ಅರ್ಥಕೊಳ್ತೀರಾ. ಹಾಗೆ ಇದರಿಂದ ನಿಮಗೆ ನೆಮ್ಮದಿ, ಶಾಂತಿ ಇರುತ್ತೆ. ಜೀವನ ಅಂದರೆ ಕೇವಲ ಭೋಗ ವಸ್ತುಗಳಿಂದ ಜೀವಿಸೋದೇ ಅಲ್ಲ, ಅದನ್ನು ಮೀರಿ ಕೂಡ ಒಂದು ಜೀವನ ಇದೆ ಅಂತ ಹೇಳಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗೆ ಶಾಂತಿ ನೆಲೆಸುತ್ತೆ. ನೀವು ಶಾಂತಿಯುತವಾಗಿ ಜೀವನ ನಡೆಸಲಿಕ್ಕೆ ಶುರುವಾದಾಗ ನಿಮ್ಮ ಮನೆಯವರೆಲ್ಲರೂ ನಿಮ್ಮನ್ನೇ ಅನುಸರಿಸ್ತಾ ಹೋಗ್ತಾರೆ. ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಸದಾ ಇರುತ್ತೆ. ಶಾಂತಿ, ಸಂತೋಷ, ನೆಮ್ಮದಿ ಎಲ್ಲಿರುತ್ತೋ ಅಲ್ಲಿ ಭಗವಂತನ ವಾಸ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಏನನ್ನೋ ಪಡಿಲಿಕ್ಕೆ ಬಯಸ್ತಾ ಇದ್ದೀವಿ ಅಂತ ಅಂದರೆ ನಾವು ಮೊದಲು ಭಗವಂತನನ್ನೇ ಪಡಿಲಿಕ್ಕೆ ಬಯಸಬೇಕು. ಹಾಗಾಗಿ ನಾವು ಜೀವನದಲ್ಲಿ ಏನೋ ಸಾಧನೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ವಿ, ಗುರಿ ಮುಟ್ಲಿಕ್ಕೆ ಇಷ್ಟಪಡ್ತಾ ಇದ್ವಿ, ಏನನ್ನೋ ಭಗವಂತನಲ್ಲಿ ಬೇಡಿ ನಾವು ಪಡೆದುಕೊಳ್ಳಿಕ್ಕೆ ಇಷ್ಟಪಡ್ತಿದ್ವಿ ಅಂದಾಗ ಅದು ಬೇಕು ಇದು ಬೇಕು ಅಂತ ಪ್ರಾರ್ಥನೆ ಮಾಡೋದಕ್ಕಿಂತ ಮೊದಲು ನೀವೇ ನನ್ನ ಜೊತೆಗೆ ಇರ್ರಿ ಅಂತಲೇ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹೀಗೆ ನಮಗೆ ಧ್ಯಾನದಿಂದ ಸಕಾರಾತ್ಮಕ ಆಲೋಚನೆಗಳು ಸಿಗ್ತವೆ, ಮನಸ್ಸು ಬಲಗೊಳ್ಳುತ್ತೆ, ಅನಾರೋಗ್ಯ ದೂರವಾಗುತ್ತೆ, ಧೈರ್ಯ ಬರುತ್ತೆ, ಆತ್ಮಸ್ಥೈರ್ಯ ಮೂಡುತ್ತೆ. ನಾನು ಏನನ್ನಾದರೂ ಮಾಡಬಲ್ಲೆ, ಗೆಲ್ಲಬಲ್ಲೆ, ನನ್ನಿಂದ ಎಲ್ಲವೂ ಸಾಧ್ಯ ಅನ್ನೋ ಆತ್ಮಾಭಿಮಾನ ಮೂಡುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಬಗ್ಗೆ ನಮಗೆ ಗೌರವ, ಆದರ ನಮ್ಮಿಂದ ನಮಗೆ ಸಿಗ್ತಾ ಹೋಗುತ್ತೆ. ಆಗ ನಮಗೆ ಆಗ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಒತ್ತಡ ಮುಕ್ತವಾದ ತಾಳ್ಮೆ, ಶಾಂತಿ, ಏಕಾಗ್ರತೆಯ ಸಂತೋಷದ ಜೀವನ ನಮಗೆ ಸಿಗುತ್ತೆ, ಶಕ್ತಿ ಕೂಡ ನಮ್ದಾಗತ್ತೆ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ಜೀವನದಲ್ಲಿ ಬರುವ ಸಮಸ್ಯೆಗಳಿಗೆ ಹೆದರೋ ಅವಶ್ಯಕತೆ ಇಲ್ಲ. ನಾವು ಆ ಭಗವಂತನನ್ನ, ಆ ಗುರುವನ್ನ ನಮ್ಮ ಜೊತೆಗೆ ಇಟ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು. ಅವರನ್ನೇ ನಾವು ಪಡ್ಕೊಳ್ಳೋ ಅಂತಹ ನಾವು ಸಾಧನೆಯನ್ನ ಮಾಡಬೇಕು. ನಿರಂತರವಾಗಿ ನೀವೇ ನನ್ನ ಜೊತೆಗೆ ಇರ್ರಿ ಅಂತ ಹೇಳಿ ನಾವು ದಿನನಿತ್ಯದ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಈ ಜಗತ್ತಿನ, ಈ ಸೃಷ್ಟಿಯ ಅರಿವಾದ ಆ ಗುರುವೇ ನಮ್ಮ ಜೊತೆಗೆ ಇದ್ಮೇಲೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಮಯ ಸಮಯಕ್ಕೆ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಾವು ಕೂಡ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದೀವಿ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಇದೀವಿ, ಒಳ್ಳೆಯದನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಇದೀವಿ, ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡ್ಕೊಳ್ತಾ ಇದೀವಿ, ಒಳ್ಳೆಯ ವಿಚಾರಗಳನ್ನು ಆಲೋಚಿಸ್ತಾ ಇದೀವಿ, ಒಳ್ಳೆಯದನ್ನೇ ಬಯಸ್ತಾ ಇದೀವಿ, ಎಲ್ಲರಿಗೂ ಒಳ್ಳೆಯದನ್ನೇ ನೀಡ್ತಾ ಇದೀವಿ ಅಂದಾಗಲೂ ಕೂಡ ನಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತಾ ಇದ್ದಾವೆ ಅಂತೇಳಿ ಈ ಕರ್ಮಗಳಿಗೆ ತಕ್ಕ ಹಾಗೆ ನಮಗೆ ಫಲ ಸಿಗುತ್ತೆ. ಏನು ಒಳ್ಳೆಯ ಕರ್ಮಗಳನ್ನು ಮಾಡ್ತಿದ್ದೀವಲ್ಲ, ಆ ಕರ್ಮಗಳನ್ನು ನಮ್ಮ ಎದುರಿಗಿದ್ದವ್ರ ಮೇಲೆ ಎಸೆದಾಗ ಅವರಿಂದ ಕೂಡ ಅದೇ ರೀತಿಯ ಕರ್ಮಗಳೇ ನಮಗೆ ಮರಳಿ ಸಿಗ್ತವೆ. ನಾವು ಏನನ್ನ ಕೊಡ್ತೀವೋ ಅದೇ ನಮಗೆ ಮರಳುತ್ತೆ ಅನ್ನೋ ಮಾತು ಅಷ್ಟೇ ಸತ್ಯ ಸ್ನೇಹಿತರೆ. ಹಾಗಾಗಿ ಈ ರೀತಿ ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದ್ರಿ, ನೀವು ಗುರುವನ್ನೇ ಪಡ್ಕೊಳ್ರಿ. ನೀವು ಹುಟ್ಟಿದ್ದೀರಾ ಇಲ್ಲಿ ಅಂದರೆ ನಿಮ್ಮ ಜೀವನ ವ್ಯರ್ಥವಾಗಬಾರ್ದು. ಹಾಗಾಗಿ ನಿಮಗೋಸ್ಕರ ನೀವು ಹತ್ತು ನಿಮಿಷಗಳ ಕಾಲ ಇಲ್ಲ ಇಪ್ಪತ್ತು ನಿಮಿಷಗಳ ಕಾಲ ದಿನನಿತ್ಯ ಸಮಯ ಮಾಡಿಕೊಂಡು ಆ ಸಮಯದಲ್ಲಿ ಗುರುವಿನ ಧ್ಯಾನ ಮಾಡಿ ನಿಮ್ಮನ್ನು ನೀವು ಕಂಡುಕೊಳ್ರಿ, ನಿಮ್ಮೊಳಗಿನ ಅರಿವನ್ನು ಜಾಗೃತಗೊಳಿಸ್ಕೊಳ್ರಿ. ಆಗ ನೆಮ್ಮದಿಯಾದ ಜೀವನ ನಿಮಗೆ ಸಿಗ್ತಾ ಹೋಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ಬೇಡದೇ ಇರೋ ಯಾವುದೇ ವಸ್ತುಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು ನಿಮಗೆ ಕಾಡೋಕ್ಕಾಗೋದೇ ಇಲ್ಲ. ಯಾಕಂದರೆ ನಿಮ್ಮಲ್ಲೇ ಆತ್ಮಸ್ಥೈರ್ಯ ಇದೆ, ಶಕ್ತಿ ಇದೆ, ಬಲ ಇದೆ, ಯುಕ್ತಿ ಇದೆ, ಧೈರ್ಯ ಇದೆ, ಆತ್ಮವಿಶ್ವಾಸ ಇದೆ. ಇವೆಲ್ಲವೂ ನಿಮಗೆ ಅರಿವಿನ ರೂಪದಲ್ಲಿ ಗುರು ಕೊಟ್ಬಿಟ್ಟಿದ್ದಾರೆ, ಧ್ಯಾನದ ಮೂಲಕ ನೀವು ಪಡ್ಕೊಂಡಿದ್ದೀರಾ. ಈ ಸಾಧನೆಯನ್ನು ನೀವು ಮಾಡ್ಕೊಂಡಿದ್ದೀರಾ ಅಂದರೆ ನಿಮ್ಮನ್ನು ಯಾರಾದರೂ ಸಾಧ್ಯನಾ? ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಾವು ಮೊದಲು ನಮ್ಮನ್ನು ಯಾವ ರೀತಿ ಗಟ್ಟಿಗೊಳಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಳ್ಬೇಕು. ಆ ತೀರ್ಮಾನದ ಪ್ರಕಾರ ನಾವು ಗುರುವಿನಲ್ಲಿ ಶರಣಾಗಬೇಕು. ಆಗ ಫಲಗಳು ಬೇಗ ಬೇಗನೆ ಸಿಗ್ತಾ ಹೋಗ್ತವೆ. ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.